You know who my wife is? The superstar Vidya, and I am Vidyapati.
Hi, hello, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೆ ನಿಮ್ಮ ಜೊತೆಗೆ ಆದರ್ಶಿನಿ. ಸೊ ರಾಮನವಮಿಯ ಪ್ರಯುಕ್ತ ಇವತ್ತು ನನ್ನ ಜೊತೆ ವಿಶೇಷವಾದಂತಹ ಅತಿಥಿ ಇದ್ದಾರೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸೊ ಇವ್ರಿಗೆ ಒಂದು ಸ್ಪೆಷಲ್ ಇಂಟ್ರೊಡಕ್ಷನ್ ಬೇಕೇ ಬೇಕು. ಇವರು KEB Karnataka entertainment ಬೋರ್ಡ್ನ ಓನರ್, ಓಕೆನಾ? ಅದಾದ್ಮೇಲೆ ನಮ್ಮ ಕನ್ನಡದ ದೇಸಿ ಅಪ್ಪಟ ಪ್ರತಿಭೆ, very talented insta officially doctor Nagabhushan ಅವರಿದ್ದಾರೆ. ಎಸ್, ಅವ್ರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
Thank you, thank you very much.
ಹೆಂಗೆ ಫುಲ್ ಖುಷಿ?
ನಿಮಗೂ ಹೌದು, ರಾಮನವಮಿಯ ಶುಭಾಶಯಗಳು ನಿಮಗೂ.
Thank you, thank you sir. So Rama ಏಕ ಪತ್ನಿ ವ್ರತಸ್ಥ, ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಹೀರೋಯಿನ್ ಇದ್ದಾರೆ, the plus quotient ಇವತ್ತಿನ ಕಾರ್ಯಕ್ರಮದ್ದು. ಸೊ ಇವ್ರ ಬಗ್ಗೆ, ಇವ್ರ ಹೆಸರಲ್ಲೇ ಇತಿಹಾಸ ಇದೆ. ಅಂಡ್ ಇವರು ಮುಟ್ತಾ ಬಂದಿರೋದು ಚಿನ್ನ ಆಗ್ತಾ ಇದೆ. ಕಿರುತೆರೆಯ ವೆರಿ ಬ್ಯೂಟಿಫುಲ್, ಕಿರುತೆರೆಯಲ್ಲಿ ಮಿಂಚ್ತಾ ಇರೋ the one and only Malaika ಅವರಿದ್ದಾರೆ. Welcome to my show. ಹೇಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you so much. ಚೆನ್ನಾಗಿರೋರು ಇನ್ನೊಬ್ರನ್ನ ಹೊಗಳೋದು ತುಂಬಾ ಖುಷಿ ಆಗುತ್ತೆ.
ಅಯ್ಯೋ, ನಿಜವಾಗ್ಲೂ ಚೆನ್ನಾಗಿ ಕಾಣ್ತಿದ್ದೀರಾ. ನೀವು ದಿಂಬಿಡ್ಕೊಂಡು ಅದೇ ಹೇಳ್ದೆ, ಏನಕ್ಕೆ ಅವ್ರು ಡ್ರೆಸ್ ಕವರ್ ಮಾಡ್ತಾ ಇದ್ದೀರಾ ಅಂತ.
ಸೊ ವಿದ್ಯಾಪತಿ ಬಗ್ಗೆ ಪೂಜಾಪತಿ ಮಾತಾಡೋದಾದ್ರೆ ಏನ್ ಹೇಳ್ತೀರಾ? ಅದು ಏಕಪ್ರತಿ ವ್ರತಸ್ಥ ರಾಮನ ಹಬ್ಬದ ದಿನ.
ಸೀತಾಪತಿಯ ದಿನದಂದು ಪೂಜಾಪತಿನ ವಿದ್ಯಾಪತಿ ಬಗ್ಗೆ ಕೇಳ್ತಾ ಇದ್ದೀರಾ
ಎಸ್,
ಬಬ್ಬಾ
ಅಲ್ವಾ? ಸೊ ನಾನು ಹೇಳೋದೇನಿದೆ, ನೀವು ಹೇಳ್ಬೇಕು. ಟ್ರೈಲರ್ ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ನೀವು ಹೇಳಿದ್ರೆ ನಮ್ಗೊಂದು ಜೋಶ್ ಬರುತ್ತೆ.
ಒಳ್ಳೆ ಒಳ್ಳೆ ಮಜಾ ಬಂತು. ಆಕ್ಚುಲಿ ನಿಮ್ಮನ್ನ ಈ ತರ ವಿಭಿನ್ನವಾದ ಪಾತ್ರಗಳಲ್ಲಿ ನೋಡೋದೇ ಒಂಥರ ಖುಷಿ ಆಗುತ್ತೆ. ಅಂಡ್ ನಂಗೆ ನಿಮ್ಮ ಆ ಕನ್ನಡ ಡೈಲೆಕ್ಟ್ ತುಂಬಾ ಖುಷಿ ಕೊಡುತ್ತೆ, ಒಳ್ಳೆ ಮಜಾ. ಅಂಡ್ ನಿಮ್ಮನ್ನ ಈ ಹಿಂದೆ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಖುಷಿ ಆಗುತ್ತೆ. ಅಂಡ್ ಯಾವ ಬೆಲ್ಟು ಸರ್?
ನಮ್ದು ಏನಿಲ್ಲ, ಶುರುವಾದಾಗಲೂ ವೈಟ್ ಬೆಲ್ಟು, ಇನ್ನೂ ವೈಟ್ ಬೆಲ್ಟು.
ಇನ್ನು ವೈಟ್ ಬೆಲ್ಟ್ ಅಲ್ಲಿ ಇದ್ದೀರಾ?
ನೀವು ಯಾವ ಬೆಲ್ಟು ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಿರ್ಬೋದು, ಅವ್ರು ಯಾವ ಕರಾಟೆ
ಯಾವ್ದು?
ಕರಾಟೆ
ಬೆಲ್ಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಏನೇ ನೋಡ್ಕೊಂಡ್ಬಿಡ್ಬಾರ್ದು ಆಮೇಲೆ ಜನ.
ಕರಾಟೆ ಬೆಲ್ಟ್ ಸರ್. ಕಲಿತ್ರ ಯಾವ್ದಾದ್ರು ಸ್ಟನ್ಸ್ ಕರಾಟೆದು?
ಕರಾಟೆ ಕಲ್ತೆ, ಸಿನಿಮಾಗೆ ಎಷ್ಟು ಬೇಕೋ ಅಷ್ಟೊಂದು ಕಲ್ತಿದ್ದೀನಿ.
ಹ್ಮ್ ಹ್ಮ್ ಸರ್ ಒಂದ್ ನೋಡಿ, ಹಾ ಹೂ ಹಾ ಅಂತೆಲ್ಲ ಮಾಡ್ತಾರಲ್ಲ ಹಂಗೆ.
ಅವೆಲ್ಲ ಆ ಸಿನಿಮಾದಲ್ಲಿ ಬಂದು ನೋಡಿ. ಈಗ ಏನ್ ಒಂದೇನಾಗತ್ತೆ ಗೊತ್ತಾ, ಇಲ್ಲಿ ಅವೆಲ್ಲ ತೋರಿಸ್ಬಿಟ್ರೆ ಇವೆಲ್ಲ ಮಾಡೋದು ನೋಡಿದೀನಲ್ಲ ಅಂತ ನಂಗೆ ಆಗ್ಬಿಡುತ್ತೆ.
ಅಲ್ಲ ಸರ್, ಒಂದ್ ಸ್ಯಾಂಪಲ್ ಅಂತ ತೋರ್ಸಿದೆ.
ಇಲ್ಲ, ಸ್ಯಾಂಪಲ್ ಟ್ರೈಲರ್ ತೋರಿಸಿದೀವಿ, ಅದನ್ನ ಬಿಟ್ಟು ಎಕ್ಸ್ಟ್ರಾ ನೀವು ನೋಡೋದಿದ್ರೆ ಥಿಯೇಟರ್ ಬಂದು
ಸ್ಯಾಂಪಲ್ಗೆ ಟ್ರೇಲರು.
ಥಿಯೇಟರ್ಗೆ ಬನ್ನಿ ನೋಡಿ.
ನೋಡ್ಬೇಕು, ಆವಾಗ ಮಜಾನೇ ಬೇರೆ.
ಹ್ಮ್ ಹ್ಮ್
ಆವಾಗ ನಿಮ್ಗೆ ಅನ್ಸುತ್ತೆ ಇದನ್ನೆಲ್ಲ ಮಾಡ್ಬಿಟ್ಟು ನಾವು ಅಂತ.
ಹ್ಮ್ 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 ಎಕ್ಸಾಕ್ಟ್ಲಿ.
ಅದು ಬೇಕಲ್ಲ, ಅದು ಆ ಸರ್ಪ್ರೈಸ್ ಫ್ಯಾಕ್ಟರ್ ಬೇಕಲ್ಲ.
ಅದ್ರ ಚಿತ್ರದಲ್ಲಿ ಬಹಳಷ್ಟು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಇದೆ. ಅಂಡ್ ನಿಮ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಟೈಟಲ್ ಮೇಡಮ್, ಮಾಡಿರೋದು ಆರ್ ಚಿತ್ರ, 3 ಹಿಟ್ಟು, ಸೂಪರ್ ಹಿಟ್ಟು.
ಸೂಪರ್ 3 ಹಿಟ್ಟು, 3 ಸೂಪರ್ ಹಿಟ್ಟು.
ಆ ಚಿತ್ರ ಟೈಟಲ್ ಕಾರ್ಡ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಸಕ್ಕದಾಯ್ತು.
7 ಮೂವಿ ಹಿಟ್.
ಇದು 7ನೇದು ವಿದ್ಯಾಪತಿ.
ಕಂಗ್ರ್ಯಾಚುಲೇಷನ್. ಅಡ್ವಾನ್ಸ್ ಆಗಿ ಮಾಡ್ತಿದ್ದೀನಿ because trailer ಆ ಒಂದು ಭರವಸೆನ ಹುಟ್ಟಾಕಿದೆ. ನೋಡ್ಲೇಬೇಕು ಅಂತ ಅನ್ಸುವಂತಹ ಟ್ರೇಲರ್, ಏನು ಬಿಟ್ಕೊಟ್ಟಿಲ್ಲ, ಏನೋ ಇದೆ ಚಿತ್ರದಲ್ಲಿ. ಅಂಡ್ ಎಲ್ಲರಿಗೂ ನಗ್ಸೋದು ಇದೆಯಲ್ಲ, that is impossible. ತುಂಬಾ ಕಷ್ಟವಾದಂತಹ ಒಂದು ಟಾಪಿಕ್ ಜಾನರ್. ಸೊ ಅದರಲ್ಲಿ ನೀವು ಸೂಪರ್ ಸ್ಟಾರ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ, ಎಷ್ಟು ಖುಷಿ ಇದೆ?
ಒಂದು ಡ್ರೀಮ್ ರೋಲ್ನ ನನಗೆ ಸೆಕೆಂಡ್ ಮೂವಿಗೆ ಸಿಕ್ತು ಅಂತ ಹೇಳ್ಬೋದು. ನನ್ಗಂತ ಒಂದು ಸಾಂಗ್ ಇದೆ, ಸೂಪರ್ ಸ್ಟಾರ್ ಫೀಲಿಂಗ್ ಬರುತ್ತೆ. ಇವಾಗೆಲ್ಲ ಸ್ಟಾರ್ಸ್ಗೆ, ನಾವಿನ್ನೂ actors, we have not become stars yet. ಇವಾಗಿನ ನಾವು ಬಡ್ಡಿಂಗ್ ಆರ್ಟಿಸ್ಟ್ ಇಂಡಸ್ಟ್ರಿಗೆ. ಸೊ ಎರಡನೇ ಸಿನಿಮಾಗೆ ಆರ್ಟಿಸ್ಟ್ ಆಗಿ ಒಂದು on screen super star feeling ತುಂಬಾ ಚೆನ್ನಾಗಿತ್ತು.
ವಿದ್ಯಾ ಏನ್ ಅಂತ್ಯ, ವಿದ್ಯಾ ಏನ್ ಗುಣವಂತ, ಆಮೇಲೆ ಇನ್ನೂ ಒಂದ್ ಎರಡ್ ಮೂರ್ ನೋಡಿದ್ನಲ್ಲ,
ಅಂತ್ಯ ಗುಣವಂತೆ ನನ್ನ ಹಾಡು ನನ್ನದು, ಆ ಥರದ್ದೇನ.
ನನ್ನ ಹಾಡು ನನ್ನದು, ಅದಾದ್ಮೇಲೆ ವಿದ್ಯಾ ಏನ್ ನಿಗೂಢ. ಎಂತೆಂತ ಟೈಟಲ್.
ಆಮೇಲೆ ಜ್ಯುವೆಲ್ರಿ ಆ್ಯಡ್, ಅದೇ ಒಂದು ಅಲ್ಲ, ಆ ಜ್ಯುವೆಲ್ರಿ ಆ್ಯಡ್ ಅಲ್ಲಿ ನೋಡಿದೀರಾ?
ಹಾ, ಕೂಲ್ ಡ್ರಿಂಕ್ಸ್ ಆಡು
ಅದ್ರ ಒಂದ್ ಜ್ಯುವೆಲ್ರಿ ಏನಿದೆ ನೋಡಿದೀರಾ ನೀವು? ನೋಡಿದೀರಾ ಏನಿದೆ ಅಂತ? ಅದ್ರಲ್ಲೊಂದು 4 ಜ್ಯುವೆಲ್ಸ್ ಅಂತ ಇದೆ, ನೋಡಿಲ್ವಾ?
ಹೌದಾ? ಅದು ಟಕ್ ಚಕ್ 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 ಅಂತ ಹೊಟ್ಟು.
ಅದ್ ನಾನು ವೈಫು ಡಿಸೈನ್ ಮಾಡಿದ್ದು.
ಓ, ನಾಗ್ ಜ್ಯುವೆಲ್ಲರ್ಸ್.
ಅದು ಅವ್ರು ಬೇರೆ ಏನೋ ಕಲ್ಸಿ, ಅಂದ್ರೆ ನನ್ಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಮತ್ತೆ ಪುನಃ ಕೂತ್ಕೊಂಡು ಅದು ಆಮೇಲೆ ಟೈಮ್ ಇರಲಿಲ್ಲ ಬೇಸಿಕ್ಲಿ. ಸೊ ಮತ್ತೆ ಪುನಃ ನಾನು ಪೂಜನ್ಗೆ ಹೇಳಿ ಅದೊಂದನ್ನ ಡಿಸೈನ್ ಮಾಡೋಕ್ಕೆ ಏನೋ ಒಂದು ಹಾಕ್ಬೇಕು ಇಲ್ಲಿ ಜ್ಯುವೆಲ್ಸ್ ಅಂತ, 4 ಜ್ಯುವೆಲ್ಸ್ ಅಂತ ಹಾಕ್ಸು.
ಸದ್ಯ ಡಾಲಿ ಜುವೆಲ್ಸ್ ಅಂತ ಹಾಕ್ಸಿಲ್ವಲ್ಲ
ಸೊ 4 ಜ್ಯುವೆಲ್ಸ್ ಅಲ್ಲಿ ಇವರು ಅಂಬಾಸಿಡರ್ ನಮ್ಗೆ, 4 ಜ್ಯುವೆಲ್ಸ್ ಇವರೇ ಬ್ರ್ಯಾಂಡ್ ಅಂಬಾಸಿಡರ್.
ನೋಡಿ. ನೀವು ಸಖತ್ ದುಡ್ಡು ಬಂದು ಒಂದ್ ಜ್ಯುವೆಲ್ರಿ ಶಾಪ್ ಓಪನ್ ಹಾಕ್ಬಿಡಿ,
ನೋಡಿ ನಾವು ಜ್ಯುವೆಲ್ರಿ ನಮ್ದು ಎಲ್ಲಾದ್ರೂ ನೋಡ್ತೀರಾ ನೀವು? ಜ್ಯುವೆಲ್ರಿನೇ ಇಲ್ಲ.
ಇವಾಗ ಆಗತ್ತೆ.
ಸರ್, ಜಾಸ್ತಿ ಇದ್ದವ್ರು ತೋರಿಸ್ಕೊಳಲ್ಲ ಸರ್.
ಹೌದಾ? ತುಂಬಾ ಇದೆ ನನ್ನ ಹತ್ರ ಅಂತೀರಾ? ಹಂಗೆ ಅನ್ಕೊಂಡ್ಬಿಟ್ಟಿರಾ?
ಸೊ ಹೇಳಿ, ಪಾತ್ರದ ಬಗ್ಗೆ ಹೇಳೋದಾದ್ರೆ ವಿದ್ಯಾ ಅನ್ನುವಂಥ ಕ್ಯಾರೆಕ್ಟರ್ ನಿಮ್ಮ ಕರಿಯರ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ?
ಒಂದ್ ಹೀರೋಯಿನ್ಗೆ ಒಂದ್ ತುಂಬಾ ಚೆನ್ನಾಗಿರೋ ಕಾಸ್ಟ್ಯೂಮ್ಸ್ ಅಲ್ಲಿ ಕಾಣಿಸ್ಕೋಬೇಕು ತೆರೆ ಮೇಲೆ ಅನ್ನೋದು ಒಂದು ಆಸೆ ಇದ್ದೇ ಇರುತ್ತೆ. ಅಂದ್ರೆ ಅಪಾರ್ಟ್ ಫ್ರಮ್ ಆಕ್ಟಿಂಗ್, ಆಕ್ಟಿಂಗ್ ಅಲ್ಲಿ ನಮ್ಮ ಕೆಲಸನ ನಾವು ತೋರಿಸ್ಲೇಬೇಕು. ಆದ್ರೆ ಒಂದು ಕಾಸ್ಟ್ಯೂಮ್ಸ್ ಅಂತ ಬಂದ ತಕ್ಷಣ ಒಂಥರ ರಿಚ್ ಕಾಸ್ಟ್ಯೂಮ್. ಯೂಶಲಿ ನಾವು ಸಿನಿಮಾಗಳು ಮಾಡಿದ್ರೆ ಒಂದ್ ಲಂಗ ದಾವಣಿ ಇರುತ್ತೆ. ನಾನು ಫಸ್ಟ್ ಸಿನಿಮಾಯಿಂದ ತಗೊಂಡ್ ಬಂದ್ರೆ ಲಂಗ ದಾವಣಿ, 18 ಇಯರ್ಸ್ ಓಲ್ಡ್ ಹುಡುಗಿ ಹೇಗಿರ್ತಾಳೆ ಅನ್ನೋದನ್ನ ಪೋರ್ಟ್ರೇ ಮಾಡ್ಬೇಕಿತ್ತು. ಬಟ್ ಇದ್ರಲ್ಲಿ ಜಾನರ್ ಸೂಪರ್ ಸ್ಟಾರ್ ಆಗಿರೋದ್ರಿಂದ ಅವಳು ಸೀರೆಲ್ ಹೇಗ್ ಕಾಣಿಸ್ತಾಳೆ, ಲೆಹೆಂಗಾದಲ್ಲಿ ಹೇಗ್ ಕಾಣಿಸ್ತಾಳೆ, ಜೀನ್ಸ್ ಅಲ್ಲಿ ಎಲ್ಲಾ ತರ ಕಾಸ್ಟ್ಯೂಮ್ಸ್ ನ ನಾನು ಎಕ್ಸ್ಪ್ಲೋರ್ ಮಾಡಕ್ ಸಿಕ್ತು. ಆಮೇಲೆ ಇದೊಂಥರ ಜನಕ್ಕೂ ತೋರ್ಸ್ಬೋದು. ಅಂದ್ರೆ ನಾನು ನನ್ನ ವಿಭಿನ್ನತೆನ ಫಸ್ಟ್ ಸಿನಿಮಾಯಿಂದ ಈ ಸಿನಿಮಾದಲ್ಲಿ ತೋರ್ಸ್ಬೋದು ಆಸ್ ಅನ್ actor ಅಂತ ನನ್ಗನ್ಸುತ್ತೆ.
So you feel so lucky ಅಲ್ವಾ, ನೀವು ಸ್ಮಾಲ್ ಸ್ಕ್ರೀನ್ ಎಂಟ್ರಿ ಕೊಟ್ಟಾಗ್ಲೂ ಕೂಡ ಅದ್ರಲ್ಲೂ ನೀವು ಇದೇ ತರದ ಒಂದು ಕ್ಯಾರೆಕ್ಟರ್ನೇ ಪ್ಲೇ ಮಾಡಿದಿರ.
ಹೌದು ಹೌದು, ತುಂಬಾ ಹೌದು, S S,
ಇವಾಗ ಸೆಕೆಂಡ್ ಮೂವಿನಲ್ಲೂ the same. So super star ಆಗ್ಬೇಕು ಅನ್ನುವಂಥ ನಿಮ್ಮ ಆಸೆನ ಸಿನಿಮಾದಲ್ಲೇ ಪೂರೈಸ್ಕೊಂಡ್ಬಿಟ್ಟಿದ್ದೀರಾ.
ಹೌದು. ನಾನು ಎಲ್ಲ ಕಡೆ ಅದನ್ನೇ ಹೇಳೋದು.
ಸೊ ಆ ಒಂದ್ ಲುಕ್ ಬೇಕಲ್ಲ ಇವಾಗ ನಾನು ಸೂಪರ್ ಸ್ಟಾರ್ ಅಂತ.
ಅದು
ಹಂಗಲ್ಲ, ಅವ್ರು ಏನ್ ಮಾಡಿದ್ರು ಅದು ಇದಾಗುತ್ತೆ, ಅವಾಗ ಸ್ಟೈಲ್ ಆಗುತ್ತೆ. ಒನ್ಸ್ you become star, ಅವ್ರಿಗೆ ಏನ್ ಮಾಡಿದ್ರು ಸ್ಟೈಲ್ ಅದು. ಅವ್ರು ಏನ್ ಮಾಡಿದ್ರು ಫ್ಯಾಷನ್ನು.
ಅವ್ರ ಹಿಂಗ್ ಬಾಟಲ್ ಒಂದು ಹಿಂಗೆ.
ಅವ್ರು ಸುಮ್ಮನೆ ಹಿಂಗೆ ನೋಡಿದ್ರೆ ಅವ್ರು ಏನೋ ಏನು ನೋಡ್ದ ಅವನು ಅಂತ, ಅವ್ನು ನೋಡಿರಲ್ಲ, ಕೆಳಗಡೆ ನೋಡಿರ್ತಾನೆ, ಬಟ್ ಏನೋ ನೋಡ್ದ ಅವನು ಅಂತ ಆ ಥರ.
ಸರ್, ಅದೇ ಏನಾದ್ರೂ ಒಂದು
True, very true.
So ಹೇಗಿತ್ತು Nagabhushan ಸರ್ ಜೊತೆ ವರ್ಕ್ ಮಾಡ್ದಂತ?
ಅವ್ರು ಕಾಮಿಡಿ ಮಾಡ್ಬೋದು, but is a very serious person off screen ಅಂತ ಹೇಳ್ಬೋದು. ಡೈರೆಕ್ಟರ್ಸ್ ಇಬ್ರು ಬೇಸಿಕಲಿ ಅವ್ರದ್ದು ಪರ್ಸನಾಲಿಟಿ ಡಿಫ್ರೆಂಟ್ ಆಗಿರೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿರೋದ್ರಿಂದ he was pretty serious on set. But ಇಲ್ಲ ಅಂದ್ರೆ we really good friends, we are still very good friends. So ಆ ಕಂಪ್ಯಾಟಿಬಿಲಿಟಿ ಇದ್ರಿದ್ರಿಂದಾನೇ ನಾವು ಆಮೇಲೆ ಡೈರೆಕ್ಟರ್ಸ್ they're very young ನಮ್ಮ ಏಜ್ಗೆ, so it's very easy to communicate with them. ತುಂಬ ಈಸಿ ಇತ್ತು ಅವ್ರ ಜೊತೆ ಕೆಲಸ ಮಾಡೋದು. ಏನಂದ್ರೆ ಇಬ್ರು ಇರ್ತಿದ್ರು, ಬಟ್ ಇಬ್ರು ಆಕ್ಷನ್ ಕಟ್ ಹೇಳೋದು ನಮ್ಗೇನು ಕೇಳಿಸ್ತಾ ಇರಲ್ಲ, ಸುಮ್ಮನೆ ಆಕ್ಟ್ ಮಾಡ್ತಾ ಇದ್ವಿ. ಕಟ್ ಹೇಳ್ರೋ ಅಂತ ಇವ್ರು ಹೇಳಿ, ಇಬ್ರಿಬ್ರಿದ್ರು ನೀವು ಕಟ್ ಹೇಳ್ತಾ ಇಲ್ಲ ಅಂತ. ಯಾಕಂದ್ರೆ ಒಬ್ರು ಡೈರೆಕ್ಟರ್ ಇದ್ರು ಆಕ್ಷನ್ ಅಂತ ಜೋರಾಗಿ ಕಿರ್ಚ್ತಾರೆ, ಕಟ್ ಅಂತ ಹೇಳ್ತಾರೆ. ಆ ಕಟ್ಟಲ್ಲೇ ಗೊತ್ತಾಗುತ್ತೆ ನಾವು ಚೆನ್ನಾಗಿ ಮಾಡಿದೀವೋ ಚೆನ್ನಾಗಿ ಮಾಡಿಲ್ವೋ, ಒನ್ ಮೋರ್ ಬೇಕು ಅಂತ. ಬಟ್ ಇಲ್ಲಿ ಅವ್ರು ಇಬ್ರು ಇದ್ರು ಏನು ಹೇಳ್ತಾ ಇರಲಿಲ್ಲ. But it was fun working with him as because is a versatile actor.
ನೀವೇನ್ರಿ ನನ್ನ ಬಗ್ಗೆ ಹೇಳು ಅಂತಂದ್ರೆ ಇಷ್ಟು ಡೈರೆಕ್ಟರ್ ಬಗ್ಗೆ ಹೇಳ್ಬಿಟ್ಟು ಆಮೇಲೆ ಈ ವರ್ಷ actor ಕೊನೆಯಲ್ಲಿ ಒಂದು ಲೈನ್ ಹೇಳ್ಬಿಟ್ಟು ಹೋಗ್ರಿ ರೀ ಕಾಂಪಿಟೇಷನ್
ನಿಮ್ ಬಗ್ಗೆ ಹೇಳ್ದೆ ನಾನು. ಅನ್ನ ಬೆಂದಿದೆ ಅಂತ ನೋಡಕ್ ಒಂದಗಳು ಸಾಕು.
ಕರೆಕ್ಟ್, ಹೌದು, ತೂಕವಾದಂತಹ ಮಾತನ್ನ ಹೇಳಿದ್ರು.
ನೀವೆಲ್ಲ ಡೈಲಾಗ್ಗಳ.
ಸೊ ವಿದ್ಯಾಪತಿ ಅನ್ನೋ ಪ್ರಾಜೆಕ್ಟ್ ನಿಮ್ಮ ಬಳಿ ಬಂದದ್ದು ಹೇಗೆ?
ನಾನು ಅವ್ರ ಮುಂಚೆ ಡೈರೆಕ್ಟರ್ ಜೊತೆ ಇಕ್ಕಟ್ ಅನ್ನೋ ಸಿನಿಮಾ ಮಾಡಿದ್ದೆ. ಸೊ ಅದಾದ ನಂತರ ಏನು ಮಾಡೋದು ಅಂತ ಅವ್ರು ಯೋಚನೆ ಮಾಡ್ತಾಯಿದ್ರು. ನಂತರ ಸೊ ಒಂದಷ್ಟು ಕತೆಗಳನ್ನ ಡಿಸ್ಕಸ್ ಮಾಡ್ತಾಯಿದ್ವಿ, ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ. ಸೊ ಓಕೆ, ಒಂದು ಈ ಕತೆ ಹೇಳಿದಾಗ ಓಕೆ ಇದನ್ನು ಮಾಡ್ಬೋದು ಅಂತ ನನಗನ್ಸಿದ್ದು. ಆನ್ಲೈನ್ ತುಂಬ ಚೆನ್ನಾಗಿತ್ತು. ಒಬ್ಬರು ಸೂಪರ್ ಸ್ಟಾರ್ ಗಂಡ, ಅವಳಿಗೆ ಇವೆಲ್ಲ ಅವಮಾನ ಮಾಡ್ತಾನೆ, ಆಮೇಲೆ ಅವಳು ಮನೆಯಿಂದ ನಿಮ್ಮನ್ನ ಹೊರಗಡೆ ಹಾಕ್ತಾರೆ, ಹೋಗಿ ಅವ್ನು ಹೊಡೆದ್ಬಿಟ್ಟು ಬಾ ಅಂತ ಅಂತ ಇಷ್ಟು ಹೇಳಿದರು. ಸೊ ನಂಗೆ ಆ ಲೈನೇ ಭಾಳ ಮಜಾ ಅನ್ನಿಸ್ತು. ಆಮೇಲೆ ಅದು ನಿಮ್ಗೆ ಎಷ್ಟು ಅದರಲ್ಲಿ ಕತೆ ತುಂಬೋದು. ಸೊ ನಂಗೆ ಆವಾಗ ಓಕೆ ಇದು ಮಾಡೋಣ ಅಂತ ಹೇಳಿದೆ. ಆ ನಂತರ ಇದನ್ನ ನಾನು ಧನಂಜಯಗೆ ಹೇಳಿದ್ದು, ಈ ಥರದ್ದೊಂದು ಕತೆ ಮಾಡ್ಕೊಂಡಿದ್ದಾರೆ ಅಂತ. ಆಗ ಧನಂಜಯ್ ಇದ್ದು, ಇಲ್ಲ ಅವ್ರು ಕೇಳು ಯಾರು ಪ್ರೊಡ್ಯೂಸರ್ ಇದ್ದಾರಾ ಅಂತ, ಇಲ್ಲಾಂದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ಬಿಡ್ತೀನಿ ಅಂತ ಅಂದ. ಸೊ ಹಾಗೆ ಡಾಲಿ ಪಿಕ್ಚರ್ಸು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದು.
ಸರ್, ಪೂಜಾಪತಿಗೆ ಧನ್ಯತಾ ಪತಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಈ ಚಿತ್ರಕ್ಕೆ?
ಚಿತ್ರಕ್ಕೆಲ್ಲ ನನ್ನ ಜೀವನಕ್ಕೆ ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇನ್ನು ಅದರಲ್ಲಿ ಚಿತ್ರ ಏನು ಬಂತು, ಚಿತ್ರ ಈ ಚಿತ್ರ ಇಡೀ ನಮ್ಮ ಜೀವನದಲ್ಲಿ ಹೋಲಿಸ್ಕೊಂಡಾಗ ಇದೊಂದು ಸಣ್ಣ ಇದಷ್ಟೇ. ಈ ಕ್ಷಣಕ್ಕೆ ಈ movie plays a big part in my life, but ಈ ಕ್ಷಣಕ್ಕೆ, ಬಟ್ ಇಡೀ ಒಂದು ಟೋಟಾಲಿಟಿಲಿ ನೋಡಿದಾಗ, ಸಮಗ್ರವಾಗಿ ನೋಡಿದಾಗ, ಅಂದರೆ ಅವನ ಕಾಂಟ್ರಿಬ್ಯೂಷನ್ ತುಂಬ ಇದೆ. I mean ಈ ಸಿನಿಮಾನ ಹೊರತಾಗಿ. ಸೊ ಆಮೇಲೆ ಈ ಸಿನಿಮಾದಲ್ಲಿ ಅವ್ನು ಬರೀ ಪ್ರೊಡ್ಯೂಸರಾಗಿ ಬಂದಿಲ್ಲ, ಒಂದು ಒಳ್ಳೆ ಪಾತ್ರದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ. ಸೊ ಎಲ್ಲೋ ಒಂದು ಕಡೆ ಒಬ್ಬ ಸೂಪರ್ ಸ್ಟಾರ್ ಬಂದು ನಮ್ಮ ಸಿನಿಮಾದಲ್ಲಿ ಮಾಡೋದಿದೆಯಲ್ಲ, ಅದು ಸಿನಿಮಾ ತೂಕನ ಹೆಚ್ಚಿಸುತ್ತೆ.
ಅಲ್ವಾ? ಸೊ ಇನ್ನವೇ ನಮಗೆ ನಮ್ಮ ಜವಾಬ್ದಾರಿ ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ವಾ? ಈಗ ನಾವು ನಾವೇ ಇದ್ದಾಗ ನಮ್ಗೊಂದು ಭಯ ಇರುತ್ತೆ, ಅಯ್ಯೋ ನಾವು ನಾವೇ ಜನ ನಮ್ಮನ್ನ ನೋಡೋಕೆ ಬರ್ತಾರಾ ಇಲ್ವಾ ಅಂತ. ಓಕೆ, ಒಬ್ಬ ಸ್ಟಾರ್ ಇದ್ದಾನೆ ಸಿನಿಮಾದಲ್ಲಿ ಅಂದ ತಕ್ಷಣ ನಮಗೆ ಓಕೆ ಬಿಡು, ಸ್ವಲ್ಪ ನಮ್ಮ ಜವಾಬ್ದಾರಿ ಕಡಿಮೆ ಆಯಿತು ಅಂತ.
ಏನಿದ್ದಾರೆ Nagabhushan ಅವರು, ಸೊ ಇದು ಡೈರೆಕ್ಟರ್ ಫ್ರೆಂಡ್ಲಿ ಹೌದು, ಬಟ್ ಪ್ರೊಡ್ಯೂಸರ್ ಫ್ರೆಂಡ್ಲಿ actor ಅಂತೆ. ಒಂದು ಸೆಕೆಂಡ್ ಕೂಡ ಶೂಟಿಂಗ್ ಸ್ಪಾಟ್ ನಲ್ಲಿ ಟೈಮ್ ನ ವೇಸ್ಟ್ ಮಾಡ್ತಿರ್ಲಿಲ್ಲ. It's like Mercury ತರ ಕೆಲಸ ಮಾಡ್ತಿದ್ರು. ತುಂಬಾ ಚುರುಕು, ತುಂಬಾ ಆಕ್ಟಿವ್.
ಮೋಸ್ಟ್ಲಿ ಗರುಡ ಸರ್ ಹೇಳಿರ್ಬೇಕು ಇದನ್ನ.
ಹೌದಾ?
Yeah, he was like that. ಹೌದು, ಅಂದ್ರೆ ಇದು ಅಕಸ್ಮಾತ್ ಇದಾಗ್ತಾ ಇಲ್ಲ ಅಂದ್ರೆ ಬೇರೆ ಏನಾದ್ರು ಪ್ಲಾನ್ ಮಾಡಿ, ಬೇರೆ ಸೀನ್ ಆದ್ರೂ ಮಾಡೋಣ, ಇವಾಗ ಇದಾಗ್ತಿಲ್ವಾ ಏನೋ, ಲೈಟ್ ಬಂದಿರಲ್ವಾ ಏನೋ, ಅಟ್ಲೀಸ್ಟ್ ಅದಿಲ್ದೆ ಏನ ಆ ಎಕ್ವಿಪ್ಮೆಂಟ್ ಇಲ್ದೆ ಬೇರೆ ಏನ್ ಸೀನ್ ಮಾಡ್ಬೋದು ಅದನ್ನ ಮಾಡಿ ಅಂತ. He was producer friendly for sure.
ಒಂದು ನಾವು ಫಸ್ಟ್ ಆಫ್ ಆಲು ಇಂಡಸ್ಟ್ರಿಲಿ ತುಂಬ ಕಷ್ಟ ಇದೆ ಆಯಿತಾ, ಬಿಸ್ನೆಸ್ ಆಗಲಿ ಅಥವಾ ಜನ ಥಿಯೇಟ್ರ್ ಬರಲಿ. ಈ ಟೈಮಲ್ಲಿ ನಾವು ಎಷ್ಟು ಕಡಿಮೆ ಬಜೆಟಲ್ಲಿ ನಾವು ಒಂದು ಒಳ್ಳೆ ಪ್ರಾಡಕ್ಟ್ನ ನಾವು ಮಾಡೋಕ್ಕಾಗುತ್ತೋ ಅಷ್ಟು ಒಳ್ಳೆಯದು. ಸೊ ಅಲ್ಲಿ ಸಿನಿಮಾದಲ್ಲಿ ಹೆಂಗೆ ಅಂತಂದರೆ ಒಂದೊಂದು ನಿಮಿಷನೂ ದುಡ್ಡೇ ಅಲ್ವಾ, ಒಂದೊಂದು ನಿಮಿಷನೂ ದುಡ್ಡೇ. ಸೊ ನೀವು ಎಷ್ಟು ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀವಿ ಅಷ್ಟು ಒಳ್ಳೆಯದು. ಸೊ ಅದಕ್ಕೋಸ್ಕರ ಆಮೇಲೆ ಅದು ಅಲ್ಲದೆ ಈಗ ಡಾಲಿ ಪಿಕ್ಚರ್ಸ್ ಆದ್ದರಿಂದ ನಮ್ಮ ಹೋಮ್ ಬ್ಯಾನರ್ ಆದ್ದರಿಂದ ನನಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇದ್ದೇ ಇರ್ತದೆ. ಸೊ ಅದು ಮಾಡೋಣ ಇದು ಮಾಡೋಣ ಹಾಗೆ ಹಾಗೆ ಅಂತ ಅದು ಈಗ ಅವನು ಅಷ್ಟೊಂದು ದುಡ್ಡು ನನ್ನ ಮೇಲೆ ಆಗ್ತಿದ್ದಾನೆ ಅಂದರೆ ಒಂದು ಸ್ವಲ್ಪ ಆದ್ರೂ ಕಾಳಜಿ ನನಗಿರ್ಬೇಕಲ್ವಾ, ಸಿನಿಮಾ ಮೇಲೆ ಇರಬೇಕಲ್ವಾ ಅಷ್ಟೇ.
ಸೊ ಇಬ್ರು ಕೂಡ ತುಂಬಾ ಒಳ್ಳೆ ದೋಸ್ತಾನ. ಅಂಡ್ ಆಲ್ಸೋ ಇವಾಗ ಕೆಲವರು ಹೇಳುವಂತ ಮಾತಿದು, ನಮ್ಮ ಇಂಡಸ್ಟ್ರಿನಲ್ಲಿ ಶೆಟ್ರು ಬಣಗ ಅಂತ ಒಂದ್ ಆಗ್ತಾ ಇದೆ, ಹಾಗೆ ಡಾಲಿ ಬಣಗ ಅಂತಾನು ಆಗ್ತಾ ಇದೆ ಅನ್ನುವಂಥ ಮಾತಿದೆ.
ಡಾಲಿ ಬಳಗ ಇದೆ, ಆಗ್ತಾ ಇರೋದಲ್ಲ,
ಪಾಸಿಟಿವ್. ಹಾ, ಡಾಲಿ ಬಳಗ ಇದೆ.
ಇದೆ, ಆಗ್ತಾ ಇರೋದಲ್ಲ ಅದು.
ಓಕೆ, ಅಲ್ಲ ನಾನು ಇದೆ ಅಂತ ಹೇಳಿದ್ರೆ ಏನ್ ಮೇಡಮ್ ಯಾರು ಹೇಳಿದ್ದು ಅಂತ ಹೇಳ್ಬಿಡ್ತೀರಾ ಅಂತ.
ಇಲ್ಲ, ನಾನೇ ಒಳ್ಳೆ ಕತೆ. See, we are friends from 21 years, 20 ವರ್ಷದಿಂದ. ಸಿ ನಾ ಫಾರ್ ಎಕ್ಸಾಂಪಲ್ ಈಗ ನಾನಾಗಿರ್ಬೋದು, ದನ I mean ಪೂರ್ಣ, ನಮ್ಮ ಡೇರ್ಡೆವಿಲ್ ಮುಸ್ತಫಾ ಡೈರೆಕ್ಟರ್, ಅವ್ನು ನನ್ನ ಜೂನಿಯರು, ಒಂದೇ ಕಾಲೇಜು. ಆಮೇಲೆ ಆರ್ಕೆಸ್ಟ್ರಾ ಸಿನಿಮಾ ಡೈರೆಕ್ಟ್ರು, ಸೊ ಅವನು ನಮ್ಮದೇ ಕಾಲೇಜು. ಅಂದರೆ ನಾವು ಎಲ್ಲರೂ ಅಂದರೆ ಈಗ ಏನೇ ಆದ್ರೂ ಎಲ್ಲರೂ ಒಬ್ರಿಗೊಬ್ರು, ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಸಿನಿಮಾಗೆ, ವಿದ್ಯಾಪತಿ ಸಿನಿಮಾಗೆ ಒಂದು ಪ್ರಮೋಷನ್ ಸಾಂಗ್ ಶೂಟ್ ಮಾಡ್ದೆ ಶಶಾಂಕ್ ಸೋಗಲ್ಲು, ಡೇರ್ಡೆವಿಲ್ ಮುಸ್ತಫಾ ಡೈರೆಕ್ಟ್ರು. ಅಂದರೆ ಒಂದು ಸಿನಿಮಾ ಮಾಡಿದಾಗ ಎಲ್ಲ ಸೇರ್ಕೋತೀವಿ. ಇದು ಅಂದರೆ ಇದು ನಾವು ಸಿನಿಮಾಗೆ ಬಂದ ಮೇಲೆ ಆಗಿರೋ ಬಳಗ ಅಲ್ಲ ಇದು, ನಾವು ಮುಂಚೆಯಿಂದನೇ ಹಾಗೆ ಇದ್ದೀವಿ. ಮುಂಚೆಯಿಂದನೇ ಗೆಳೆಯರು ಒಬ್ರಿಗೊಬ್ರು ಹೆಗಲು ಕೊಟ್ಕೊಂಡು ಒಬ್ರಿಗೊಬ್ರು ಕಷ್ಟ ಸುಖ ಹಂಚ್ಕೊಂಡು ಬಂದಿರೋದು. ಸೊ ಇಲ್ಲಿ ಡಾಲಿ ಬಳಗ ಆಗಿರೋದಲ್ಲ, ಡಾಲಿ ಬಳಗ ಮೊದಲಿಂದ ಇರೋದು. ಸೊ ಸಿನಿಮಾಗೋಸ್ಕರ ಆಗಿದ್ದಿಲ್ಲ ಇದು, ಅದು ಅದು ಆ ಪ್ರೀತಿ ಬೆಸ್ತಿರೋದು ಮೊದಲಿಂದ.
ಅಂಡ್ dali dhananjaya ಅವರ ಎಲ್ಲಾ ಚಿತ್ರದಲ್ಲಿ ಅಂದ್ರೆ ಪ್ರಾಯಶಃ 90% ಆಫ್ the ಮೂವಿನಲ್ಲಿ Nagabhushan ಅವ್ರು ಕಾಣಿಸ್ತಾರೆ, ಇರ್ತಾರೆ.
ಇಲ್ಲ, ಕಾಣಿಸಲ್ಲ, ಕಂಡಿಲ್ಲ. ಯಾಕೆ ಅಂತ ಹೇಳ್ತೀನಿ. ಈಗ ನಾನು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಬಂದು ಎಷ್ಟೋ ವರ್ಷ ಆದಮೇಲೆ ನಾನು ಬಡವರಸ್ಕಲ್ ಫಸ್ಟ್ ಮಾಡಿದ್ದು ಅವನ ಜೊತೆ,
ಹೌದು, ಅದೇ ಬಡವ ರಾಸ್ಕಲಿಂದಾನೇ ತಗೊಳೋದಾದ್ರೆ
ಆಯ್ತಾ? ಹಾಂ, ಬಡವರಸ್ಕಲ್ ಅದನ್ನು ಅವನೇ ಪ್ರೊಡ್ಯೂಸ್ ಮಾಡ್ಬೇಕಾಯ್ತು. ನನ್ನನ್ನು ಅವನ ಜೊತೆ ನಾನು ಅವ್ನು ಆ್ಯಕ್ಟ್ ಮಾಡೋದಕ್ಕೆ ಅವನೇ ಪ್ರೊಡ್ಯೂಸ್ ಮಾಡ್ಬೇಕಾಯ್ತು. ಅದಕ್ಕೂ ಮುಂಚೆ ಅವನೇ ಸಿನಿಮಾ ಮಾಡಿದ್ದಾನೆ. ನಾನು ಯಾವ್ಯಾವುದೋ ಸಣ್ಣ ಸಣ್ಣ ಪಾತ್ರಗಳು ಮಾಡಿದ್ದೀನಲ್ಲ, ಆ ಸಣ್ಣ ಪಾತ್ರಗಳನ್ನ ಅವ್ನು ಸಿನಿಮಾದಲ್ಲಿ ಮಾಡೋಕ್ಕಾಗಿಲ್ಲ. So it has to happen like that. I mean, ಅದು ಆಗ್ಬೇಕದು.
ಅಂದ್ರೆ ನಮ್ಗೆ ಅವರ ಒಂದು ಪ್ರೋತ್ಸಾಹ ಇರ್ಬೋದು, ಸೊ ಅವರು ನಿಮ್ಗೆ ಹೆಲ್ಪ್ಫುಲ್ ಆಗಿದ್ದಾರೆ ಇಂಡಸ್ಟ್ರಿನಲ್ಲಿ.
ಆ್ಯಕ್ಚುಲಿ ಅವನೇ ನೋಡ್ರೆ ಹಂಗ ಟಗರು ಪಲ್ಯದಲ್ಲಿ ಅವನೇ ನನ್ಗೆ ಮಾಡು ಅಂತ ಹೇಳಿದ್ದಿಲ್ಲ ಗೊತ್ತಾ?
ಹೌದಾ?
ಹಾಂ, ಟಗರು ಪಲ್ಯದಲ್ಲೂ ಆ್ಯಕ್ಚುಲಿ ನೋಡೋಣ ಬೇರೆ ಯಾರು ಹೊಸಬ್ರು ಮಾಡೋಣ ಅಂತಲೇ ಅನ್ಕೊಂಡಿದ್ದು ಅವನು. ಸೊ ಆ್ಯಕ್ಚುಲಿ ತಾರಮ್ಮ, ರಘು ಸರು ಎಲ್ಲ ಕಾಸ್ಟ್ ಆಗಿತ್ತು, ನನ್ನ ಕಾಸ್ಟಿಂಗ್ ಆಗಿರಲಿಲ್ಲ.
ಅದು ಹೆಂಗ್ ಬಂತು?
ಬಟ್ ನಾನು ಇನಿಷಿಯಲ್ ಫಸ್ಟ್ ಟೈಮ್ ನಾವು ಎಲ್ಲ ಬಂದು ಸ್ಕ್ರಿಪ್ಟ್ ಓದಿದ್ವಿ, ಎಲ್ಲರೂ ಕೂತು ಓದಿ ಸೂಪರ್ ಸ್ಕ್ರಿಪ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಲೀಡ್ ಕ್ಯಾರೆಕ್ಟರ್ ಯಾರು ಅಂತ ಮಾಡಿರಲಿಲ್ಲ, ಯಾರು ಸಿಗಿಲ್ಲ ಅಂದ್ಬಿಟ್ಟು ಆಮೇಲೆ ಡೈರೆಕ್ಟ್ರು ಇಲ್ಲ ನನಗೆ Nagabhushan ಅವ್ರು ಕೊಡ್ತೀರಾ ನೀವು ಅಂತ ಹೋಗಿ ದನನ್ನ ಕೇಳಿದ್ದು.
ಓಕೆ
ಹಾಂ, ಸೊ ಹಿಂಗೆ I need ಅಂದರೆ ಏನು ನನಗೋಸ್ಕರ ಮಾಡಬೇಕು ಅಂತ ಆ ಥರದ ಹಂಗಲ್ಲ ಅದು.
ಓಕೆ
ಪಾತ್ರಕ್ಕೆ ಬಂದರೆ ಅವನು ಯಾವಲ್ಲ ಇಷ್ಟ, ಅವ್ನು ಯಾವ ಅಲ್ಲಿಗೆ ಡೈರೆಕ್ಟರ್ ಬರ್ತಾರಲ್ಲ ಅವ್ನು ಹಿಂಗೆ ಕೂತಿರ್ತಾನೆ ನೀನೆಲ್ಲ ಅಲ್ಲ, ನಿಮ್ಗೆ ಪಾತ್ರಕ್ಕೆ ಅವನು ಸೂಟ್ ಆಗ್ತಾನೆ ಅಂದರೆ ಓಕೆ ನೋಡಿ ಕೇಳಿ ಅವನ್ನ. ಅಲ್ಲ ಫಸ್ಟ್ ಅವ್ನು ಕೇಳಿ, ಅವನು ಏನೇನೋ ಮಾಡ್ಕೊಂಡಿರ್ತಾನೆ, ಅವ್ನಿಗೆ ಓಕೆ ಅಂದರೆ ನೀವು ಮಾಡ್ಕೊಳ್ಳಿ ಅಂತ ಆ ಥರ ಅವನು.
ಓಕೆ.
ಅವನೇನು ನನ್ನ ಮೇಲೆ ಹೇರಲ್ಲ ನೀನು ಇದು ಮಾಡಬೇಕು ಅಂತ, ಅಥವಾ ಅವ್ನು ಹೇಳ್ದ ಅಂದ ಮಾತ್ರಕ್ಕೆ ನಾನು ಮಾಡ್ತೀನಿ ಅನ್ನೋದು ಇಲ್ಲ. ಅದು ಆ ಅಂಡರ್ಸ್ಟ್ಯಾಂಡಿಂಗ್ ನಮ್ಮಿಬ್ಬರಲ್ಲಿದೆ. ಬಟ್ ಈ ಸಿನಿಮಾ ನನಗೋಸ್ಕರ ಮಾಡಿರೋದು, ಇದು ನಾನು ಒಪ್ಕೋತೀನಿ. I mean ಇದು ಕತೆ ಕೇಳಿ ಇದು ನಿಂಗೆ ಚೆನ್ನಾಗಿ ಸೂಟ್ ಆಗುತ್ತೆ, ಇದು ಮಾಡೋಣ ಅಂತ.
ಸೊ ಚಿತ್ರದಲ್ಲಿ ಅವರ ಪಾತ್ರ ಕೂಡ ಇದೆ, ಪ್ರಮುಖವಾದಂತಹ ಪಾತ್ರನ ಪ್ಲೇ ಮಾಡ್ತಾ ಇದ್ದಾರೆ dali dhananjaya ಅವರು. ಅನಕೊಂಡ.
ಅನಕೊಂಡ, ನಾನು ನಾಗ, ಅವನು ಅನಕೊಂಡ,
Garuda Ram sir.
ಇನ್ಯಾವ?
Garuda Ram.
Okay.
ಹಾಂ, ಅವ್ರು ನಮ್ಮ ಶ್ರೀವತ್ಸ ಹೇಳ್ತಿರ್ತಾನೆ ನಾನು ಪಾಂಡ ಥರ ಓಡಾಡ್ತಿರ್ತೀನಿ ಅಂತ.
ಸೊ ಹೇಗೆ ಸರ್ ಇದೆಲ್ಲ, how did this happen? So ಅವರು ಹಾವನ್ ವಂಶ ಒಂದ್ ಕಡೆ ಆದ್ರೆ ಹಾವನ್ನ ಹಾವು ಹೆದರೋ ಅಂತ ಬಣ ಒಂದ್ ಕಡೆ.
ನಾಗ ಹಾವು ಗರುಡ. ಸೊ ನಾವಿಬ್ರು ವೈರತ್ವ, ಅದು ಮೊದಲು ಆಗ್ಲಿಂದ ಬಂದಿರೋದು ವೈರತ್ವ. ಸೊ ಅದೇ ವೈರತ್ವ ಈ ಸಿನಿಮಾದಲ್ಲಿದೆ. ಸೊ ಇಲ್ಲಿ ಯಾರು ಗೆಲ್ತಾರೆ ಅಂತ ನೀವು ಬಂದು ಸ್ಕ್ರೀನಲ್ಲಿ ನೋಡಬೇಕು.
ಓಕೆ.
You know who my wife is? The superstar Vidya, and I am Vidyapati.